ಇನಮಣಿಯ ನಾಮ ರಘುವಂಶ ಸೋಮ ಇನಮಣಿಯ ನಾಮ ರಾಮ ಭಕ್ತರ ಪಾಲಿಪ ಜಲನಿಧಿ ಸೋಮ ಕಾದಿರುವೆ ಬಾರೋ ಕಾದಿರುವೆ ಬಾರೋ.
ಕಾದಿರುವೆ ಬಾರೋ, ಕಾದಿರುವೆ ಬಾರೋ, ಕಾದಿರುವೆ ಬಾರೋ, ಕಾದಿರುವೆ ಬಾರೋ.
ಆ ಶ್ರೀ ಶ್ರೀ ಶ್ರೀ
ಶ್ರೀ
ಪಾವನ ಪರಂಧಾಮ ಶ್ರೀರಾಮ.
ಪಾವನ ಪರಂಧಾಮ ಶ್ರೀರಾಮ.
ಏ ನಾನು ಹೋಗು ಮತ್ತೆ ಕತೆ ಕತೆ. ಅಲ್ಲೋಗಿ ಪಂಚ ಕಿಟ್ಗಳು ನಿಮ್ದಾಯ್ತೆ?
ಸತ್ಯನಾರಾಯಣ ಕರ್ಕೊಂಡು
ನಮ್ಮದೇ ಫಸ್ಟು ಫಸ್ಟ್ ನಾವೇ ಮಾಡೋದು.
Very good.
ಅದು ಯಾವತ್ತು ಫಸ್ಟು ಇಲ್ಲಿರ್ತೀವಲ್ಲ,
ತೊಂದರೆ ಇಲ್ಲ. ಬಂದ ತಕ್ಷಣ ಒಂದು ಮೆಸೇಜ್ ಹಾಕ್ಬಿಡಿ ಗ್ರೂಪಲ್ಲಿ.
ಹಾಕಿದೀವಲ್ಲ, ಹಾಕಿದ್ವಿ ಬಂದ ತಕ್ಷಣ ಹಾಕಿದ್ವಿ.
ಇಲ್ಲ ನೋಡಿದೆ.
ಎಲ್ಲಿ ತಮ್ಮಯ್ಯ ಬರಲಿಲ್ಲ?
ಯಾರು
ಬೆಣ್ಣೆ.
ಅವನೆಲ್ಲ ನೆನ್ನೆ ಆಗೋಣ ನೋಡೋ ಅಂತ ಕರೆದಿದ್ದೀನಿ.
ಏನು
ಆಗಲ್ತು ಅಂತ ಇದ್ದವನು.
ಬಜೆಟ್ ಇಲ್ಲ ಅಂತ.
ಬಜೆಟ್ ಬಜೆಟ್
ಯಾರು ತಗೊಂಡಿಲ್ಲ, ಯಾವ ಇಪ್ಪತ್ತು ಲಕ್ಷ ಸಾಲ ನಿಂತೆ.
ಸರ್ ನಮಸ್ಕಾರ.
ಒಬ್ಬರೇ ಒಬ್ಬರೇ ಆಗ್ಬಿಟ್ರು ಅಧ್ಯಕ್ಷ ನೀವು. ಯಾರು ಕರ್ಕೊಬರ್ತೀವಿ? ರಾಮನ ರಾಮನ
ತಿಮ್ಮೇಗೌಡ ಫೋನ್ ಹಚ್ಚಾರ?
ಏ ಹೇಳೋ
ನಾವೆಲ್ಲ ಈಗ ಬಂದವರು ಬಿಡಿ,
ಎಷ್ಟು ಸ್ವಾಮಿ?
ಸರ್, ನಾನು ನಾಳೆ ಊಟ ಬಂದೆ, ಕೆಲಸ ಇತ್ತು, ಮೋಟ್ರ್ ಆನ್ ಮಾಡ್ಕೊಂಡು
ಹಳೆ ಟೀಮ್ ಇಲ್ವಲ್ಲ, ನಾವೆಲ್ಲ ಹೊಸ ಟೀಮ್.
ಅಲ್ಲಿ ಎಫೆಕ್ಟ್ ಬರುವ ಬರುವ ಎಫೆಕ್ಟ್ ಅಲ್ಲಿ ಕೊಟ್ಟರೆ ಬರುವುದೇನೋ
ಏಳುವರೆ ಏನಾಯ್ತು?
ಏ ಅವರೆಲ್ಲ
ಎಫೆಕ್ಟ್.
ವೀರ ಧೀರ ರಣಭೀಕರ, ವೀರ ಧೀರ ರಣಭೀಕರ.
ಧೀರ ಧೀರ ವೀರ ಧೀರ ರಧೀಕ.
ಸುಳ್ಳು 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 ವೀರ ಧೀರ ರಣಭೀಕರ.
ಅವ್ರ ಸೌಂಡ್
ವೀರ ಧೀರಣ ಭೀಕರ.
ಭೀಮನ್ ಪಾತ್ರ ಮಾಡಿದ್ದೀನಿ
ಭೀಮನ್ ಪಾತ್ರ ತನಕ ಹೇಳ್ತಾರ ಅವ್ರು, ನೀನು ನಿಧಾನ ಕೇಳ್ತಿದ್ದಿಲ್ಲ ಹಿಂಗೆ.
ಅಲ್ಲ, ಸುಳ್ಳು ಸುಳ್ಳು ಹೇಳ್ತಾರೆ ಅವರು. ವೀರ ಧೀರ ರಣಭೀಕರ.
ವೀರ ಧೀರ ವೀರ ರಣ ಭೀಕರ.
ವೀರ ಧೀರ ರಣಭೀಕರ.
ವೀರ ಧೀರ ರಣ ಭೀಕರ.
ರಣ ಭೀಕರ ಅಷ್ಟೇ, ರಣ ರಣ ಇಲ್ಲ.
ಭೀಕರ.
ರಣ ಭೀಕರ.
ಒಂದೇ ಸರಿ ರಣ.
ವೀರ ಧೀರ ರಣಭೀಕರ.
ವೀರ ಧೀರ ರಣ ಭೀಕರ.
ವೀರ ಧೀರ ರಣಭೀಕರ.
ವೀರ ಧೀರ ರಣ ಭೀಕರ.
ಹಾ.
ವೀರ ಧೀರ ರಣಭೀಕರ.
ವೀರ ಧೀರ ರಣ ಭೀಕರ.
ಸುರವರ ಕಂಠೀರವ.
ಸುರವರ ಕಂಠೀರವ.
ಸುರವರ ಕಂಠೀರವ.
ಸುರವರ ಕಂಠೀರವ.
ನಿರುತ ಸುಖದಿ ದುರಿತ ಬಲದಿ.
ನಿರುತ
ಸುಖದಿ ದುರಿತ ಬಲದಿ. ನಿರುತ ಸುಖದಿ ದುರಿತ ಬಲದಿ.
ನಿರುತ ಸುಖದಿ ದುರಿತ ಬಲದಿ.
ನಿರುತ ಸುಖದಿ ದುರಿತ ಬಲದಿ.
ಧರೇಂದ್ರನಿಗೆ ಜಯ ಜಯ.
ಧರೇಂದ್ರ ಜಯ ಜಯ.
ಧರೇಂದ್ರನಿಗೆ ಜಯ ಜಯ.
ಧರೇಂದ್ರನಿಗೆ ಜಯ ಜಯ.
ಧರೇಂದ್ರನಿಗೆ ಜಯ ಜಯ.
ಧರೇಂದ್ರನಿಗೆ ಜಯ ಜಯ.
ವೀರ ಧೀರ ರಣಭೀಕರ.
ವೀರ ಧೀರ ರಣ ಭೀಕರ.
ಸುರವರ ಕಂಠೀರವ.
ಸುರವರ ಕಂಠೀರವ.
ನಿರುತ ಸುಖದಿ ದುರಿತ ಬಲದಿ.
ನಿರುತ ಸುಖದಿ ದುರಿತ ಬಲದಿ.
ಧರೇಂದ್ರನಿಗೆ ಜಯ ಜಯ.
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 ಪರಶಿವನಿಂದ ಪರಶಿವನಿಂದ ವರವ ಪಡೆದ.
ಪರಶಿವನಿಂದ ವರ ಪಡೆದ.
ಪರಶಿವನಿಂದ ವರವ ಪಡೆದ.
ಪರಶಿವನಿಂದ ವರವ ಪಡೆದ.
ಲಂಕಾಧೀಶ್ವರ.
ಲಂಕಾಧೀಶ್ವರ.
ಪರಶಿವನಿಂದ ವರವ ಪಡೆದ.
ಪರಶಿವನಿಂದ ವರವ ಪಡೆದ.
ಪರಶಿವನಿಂದ ವರವ ಪಡೆದ.
ಪರಶಿವನಿಂದ ವರವ ಪಡೆದ.
ಲಂಕಾಧೀಶ್ವರ.
ಲಂಕಾಧೀಶ್ವರ.
ನಿರುತ ಸುಖದಿ ದುರಿತ ಬಲದಿ.
ನಿರುತ ಸುಖದಿ ದುರಿತ ಬಲದಿ. ನಿರುತ ಸುಖದಿ ದುರಿತ ಬಲದಿ.
ಧರೇಂದ್ರನಿಗೆ ಜಯ ಜಯ.
ನರೇಂದ್ರನಿಗೆ ಜಯ ಜಯ.
ಧರೇಂದ್ರನಿಗೆ ಜಯ ಜಯ.
ನರೇಂದ್ರನಿಗೆ ಜಯ ಜಯ.
ಧರೇಂದ್ರನಿಗೆ ಜಯ ಜಯ.
ನರೇಂದ್ರನಿಗೆ ಜಯ ಜಯ.
ನಿಜ ಪ್ರಭು ನಿಜ.
ನಿಜ ಪ್ರಭು ನಿಜ.
ನಿಮಗೆ ಸರಿಸಾಟಿ ಯಾರಿರುವರು?
ನಿನಗೆ ಸರಿ ಸಾಟಿ ಯಾರಿರುವರು?
ಹದಿನಾಲ್ಕು ಲೋಕಗಳಲ್ಲೇ
ಹದಿನಾಲ್ಕು ಲೋಕ ಲೋಕಗಳಲ್ಲೇ ಯಾರೂ ಇಲ್ಲ.
ಯಾರೂ ಇಲ್ಲ. ನಿಮ್ಮ ಹೆಸರನ್ನು ಕೇಳಿದ ಮಾತ್ರದಿಂದಲೇ ಯಕ್ಷ ಗರುಡ ಗಂಧರ್ವ ಗರುಡ ಗಂಧರ್ವ ಕಿನ್ನರ ಕಿಂಪುರುಷಾದಿಗಳು
ನಿಮ್ಮ ಹೆಸರು ಕೇಳಿದ ಮಾತ್ರದಿಂದಲೇ ಯಕ್ಷ ಗರ್ವ ಗಂಧರ್ವ ಗರುಡ ಗಂಧರ್ವ ಕಿನುರ್ ಕಿನ್ನುರ ಕಿನ್ ಪುರುಷರಾದಿಯಾಗಿಯೂ
ಕಿನ್ ಕಿನ್ನರ
ಕಿನ್ನೂರಲ್ಲ ಕಿನ್ನರ
ಕಿ-
ಕಿನ್ನರ
ಏಯ್ ಫೋನ್ ಬಿಸಾಕದೆ.
ಕಿನ್ನರ ಕಿಂಪುರುಷರಾದಿಯಾಗಿಯೂ
ಓಹೋ, ಕಿನ್ನರ ಕಿಂಪುರುಷಾದಿಗಳು,
ಕಿನ್ನರ ಕಿಂಪುರುಷರಾದಿಗಳಾಗಿಯೂ
ಕಿನ್ನರ ಕಿಂಪುರುಷಾದಿಗಳು
ಕಿನ್ನರ ಕಿಂಪುರುಷಾದಿಗಳು
ಹ್ಞೂ ಕರೆಕ್ಟ್.
ತತ್ತರಿಸಿ ನಡುಗುವರು.
ತತ್ತರಿಸಿ ನಡುಗುವರು.
ರಾಜಮಾತೆಯಾದ ಕೈಕಸಾ ದೇವಿಯ ಸುಪುತ್ರರಾಗಿ ಜನಿಸಿ ನಿಮ್ಮ ಅಜಾತ ಶತ್ರುವಾದ ಆ ಹರಿಯನ್ನು ಆ ಹರಿಯ ಉದರವನ್ನು ಹರಿದು
ರಾಜಮಾತೆಯಾದ ಕೈಕ ಸಹಾದೇವಿಯ ಸುಪುತ್ರರಾಗಿ ಜನಿಸಿ ನಿಮ್ಮ ಅಜಾತ ಶತ್ರುವಾದ ಹಾ ಹರಿಯನ್ನು ಹಾ ಹರಿಯ ಉದರವನ್ನು ಅರಿದು
ಅಜಯನಾಗಿರಬೇಕೆಂಬ ಕುತೂಹಲದಿಂದ ಪಾತಾಳವನ್ನು ಹೊಕ್ಕು ಬಲಿ ಚಕ್ರವರ್ತಿಯ ಅರಮನೆಯ ಬಾಗಿಲನ್ನು
ಹಜೆಯನಾಗಿರಬೇಕೆಂಬ ಕುತೂಹಲದಿಂದ ಪಾತಾಳವನ್ನೊಕ್ಕು ಬಲಿ ಚಕ್ರವರ್ತಿಯ ಅರಮನೆಯ ಮಹಾವೀರರನ್ನು
ಅರಮನೆಯ ಬಾಗಿಲನ್ನು ಕಾಯುತ್ತಿದ್ದ ಆ ಹರಿಯನ್ನು ಹಿಡಿಯಲು ಹೋದ ಅಮಿತ ಪರಾಕ್ರಮಶಾಲಿ ನೀವಲ್ಲವೇ?
ಅರಮನೆಯ ಬಾಗಿಲನ್ನು ಕಾಯುತ್ತಿದ್ದ ಆ ಹರಿಯನ್ನು ಹಿಡಿಯಲು ಹೋದ ಅಮಿತ ಪರಾಕ್ರಮ ಸಾಬಿ
ಸಾಲಿಯು
ಸಾಲಿ ಸಾಲಿ
ಸಾಲಿಯಲ್ಲವೇ ಸಾಲಿನಿಯಲ್ಲವೇ?
ಸಾಲಿ ನೀವಲ್ಲವೇ?
ಸಾಧ್ಯ ಇವಾಗ ಮಾಡ್ಬಿಟ್ರಿ ಒಂದು ಹಾಕೋಣ. ಸ್ವಲ್ಪ ಪಾಯಿಂಟ್ ಇದೆ, ಕರೆಕ್ಟಾಗಿ ಬಂದಿಲ್ಲ. ಇವಾಗ ಮಾಡ್ಬಿಟ್ರಿ live ಒಂದು ಹಾಕೋಣ.
ಆಗಲ್ಲ, ಆಸೆ ಏನಿಲ್ಲ.
ದರೆಯನ್ನು ಗೆಲ್ಲುವೆ ಬರದೊಳಗೆ,
ಧರೆಯನ್ನು ಗೆಲ್ಲುವೆ ಬರದೊಳಗೆ, ಧರೆಯನ್ನು
ದರೆಯನ್ನು ಗೆಲ್ಲುವೆ ಬರದೊಳಗೆ,
ಧರೆಯನ್ನು ಗೆಲ್ಲುವೆ ಬರದೊಳಗೆ,
ಸುರರನ್ನು ಕಳೆಯುವೆ ದರೆಯೊಳಗೆ,
ಸುರರನ್ನು ಕರೆಯುವೆ ಧರೆಯೊಳಗೆ, ಸುರರನ್ನು ಕರೆಯುವೆ ಧರೆಯೊಳಗೆ,
ದರೆಯನ್ನು ಗೆಲ್ಲುವೆ ಬರದೊಳಗೆ,
ಧರೆಯನ್ನು ಗೆಲ್ಲುವೆ ಬರದೊಳಗೆ.
ಯಕ್ಷ ಗರುಡ ಗಂಧರ್ವರ ಹಿಡಿದು
ಯಕ್ಷ ಗರುಡ ಗಂಧರ್ವರ ಹಿಡಿದು, ಯಕ್ಷ ಗಂಧರ್ವ ಗರುಡರನ್ನು ಹಿಡಿದು
ಗದಾಪಾದದಿ ಮೆಟ್ಟಿ ಮೆರೆಯುವೆ,
ಕಲಾಪಾದದಿಂದ ಮೆಟ್ಟಿ ಮೆರೆಯುವೆ, ಕಲಾಪಾದದಿಂದ ಮೆಟ್ಟಿ ಮೆರೆಯುವೆ,
ದರೆಯನ್ನು ಗೆಲ್ಲುವೆ ಬರದೊಳಗೆ,
ಧರೆಯನ್ನು ಗೆಲ್ಲುವೆ ಬಾಗಿಲೊಳಗೆ,
ದರೆಯನ್ನು ಗೆಲ್ಲುವೆ ಬರದೊಳಗೆ,
ಧರೆಯನ್ನು ಗೆಲ್ಲುವೆ ಬರದೊಳಗೆ,
ಸುರ ಸುರರನ್ನು ಕಳೆಯುವೆ ದರೆಯೊಳಗೆ,
ಧರೆ ಸುರರನ್ನು ಗೆಲ್ಲುವೆ ಧರೆಯೊಳಗೆ,
ದರೆಯನ್ನು ಗೆಲ್ಲುವೆ ಬರದೊಳಗೆ.
ಧರೆಯನ್ನು ಗೆಲ್ಲುವೆ ಬರದೊಳಗೆ.
ನೆಕ್ಸ್ಟ್.
ನೆಕ್ಸ್ಟ್
ನಮಸ್ಕಾರ ಸಮರೇ, ನಮಸ್ತೆ, ಚೆನ್ನಾಗಿದ್ದೀರಾ?
ಹ್ಞೂ ನೀನು ಜೊತೆಗೆ ನವೈತೀನಿ.
ಮತ್ತೆ ಯಾರು ಬಂದ್ರಿ?
ಇರಿ, ಇನ್ನೂ ಟೈಮ್ ಬೇಜಾನಿದೆ, ಹೋಗಿಲ್ಲ.
ಹಾ
ಅಲ್ಲ, ಫಸ್ಟ್ ಕಾರ್ ಕೂತ್ಕೊಂಡ್ರೆ ಸೆಕೆಂಡ್ ರೋಗ ಒಂದು ಅವಕಾಶ ಇರ್ತದೆ.
ಮನೆ ಬರ್ತೀನಿ ಅಂತ ಬಂದಿಲ್ಲ ಬಾನು.
ಹಂಗೆ
ಹಾ ಹಾ
ಹೋಗ, ಯಾಕೆ ಅಲ್ಲಿ ಬಂದ್ಬಿಟ್ಟೆ?
ಬನ್ನಿ ಕೂತ್ಕೊಳ್ಳಿ.
ಬರ್ರೇ ಎಡಮನಾಳೆ.
ರಾಮ ರಾಮ ರಾಮ
ಚಿನ್ನೇಗೌಡ್ರಣ್ಣ
ರಾಮ ರಾಮ ರಾಮ
ರಘುವಂಶ ಸೋಮ,
ರಘುವಂಶ ಸೋಮ
ರಾಮ ರಾಮ ರಾಮ
ರಾಮ ರಾಮ ರಾಮ
ಕುತ್ಕೋಗಲ್ಲ ಅಲ್ಲಿ, ಕುತ್ಕೋಗ ಅಲ್ಲೇನೆ.
ರಘುವಂಶ ಸೋಮ,
ರಘುವಂಶ ಸೋಮ
ರಾಮ ರಾಮ ರಾಮ
ರಾಮ ರಾಮ ರಾಮ
ರಘುವಂಶ ಸೋಮ
ರಘುವಂಶ ಸೋಮ
ರಾಮ ರಾಮ ರಾಮ
ರಾಮ ರಾಮ ರಾಮ
ರಘುವಂಶ ಸೋಮ
ರಘುವಂಶ ಸೋಮ
ಕಾಮಿತಾರ್ಥ ಭೀಮ ಕಾಮಿತಾರ್ಥ ಭೀಮ
ಕಾಮಿತಾತ ಭೀಮ
ಶ್ಯಾಮ ಸುಂದರ ರಾಮ
ಶ್ಯಾಮ ಸುಂದರ ರಾಮ
ಕಾಮಿತಾರ್ಥ ಭೀಮ
ಕಾಮಿತಾತ ಭೀಮ
ಶ್ಯಾಮ ಸುಂದರ ರಾಮ
ಶ್ಯಾಮ ಸುಂದರ ರಾಮ
ರಘುರಾಮ ಶ್ರೀ
ರಘುರಾಮ ಶ್ರೀ
ರಘುರಾಮ ಶ್ರೀ
ರಘುರಾಮ ಶ್ರೀ
ರಾಮ ರಾಮ ರಾಮ
ರಾಮ ರಾಮ ರಾಮ
ರಘುರಾಮ ಶ್ರೀ
ರಘುರಾಮ ಶ್ರೀ
ಭೂಪ ನಿನ್ನ ನಾಮ
ಭೂಪ ನಿನ್ನ ನಾಮ
ಜಪ ಮಾತ್ರದಿಂದ
ಜಪ ಮಾತ್ರದಿಂದ ಭೂಪ ಜಾಪ
ಭೂಪ ನಿನ್ನ ನಾಮ ಜಪ ಮಾತ್ರದಿಂದ
ಭೂಪ
ಭೂಪ ನಿನ್ನ ನಾಮ
ಭೂಪ ನಿನ್ನ ನಾಮ ಜಪ ಮಾತ್ರದಿಂದ ಭೂಪ
ಜಪ ಭೂಪ ನಿನ್ನ ನಾಮ
ಭೂಪ ನಿನ್ನ ನಾಮ
ಜಪ ಮಾತ್ರದಿಂದ
ಜಪ ಮಾತ್ರದಿಂದ
ಭೂಪ ನಿನ್ನ ನಾಮ ಜಪ
ನಿನ್ನ ನಾಮ
ಮಾತ್ರದಿಂದ
ಜಪ ಮಾತ್ರದಿಂದ
ಭೂಪ ನಿನ್ನ ನಾಮ ಜಪ ಮಾತ್ರದಿಂದ
ಭೂಪ ನಿನ್ನ ನಾಮ ಜಪ ಮಾತ್ರದಿಂದ
ಪಾಪನಾಶನಾಗಿ
ಪಾಪನಾಶ ಮಾಡಿ
ಹೋಗುವುದಯ್ಯ ಕೋಲೆ
ಹೋಗುವುದಯ್ಯ ಕೋಲೆ
ಪಾಪನಾಶಿಯಾಗಿ
ಆರ್ಸಿ ಅಂತ ಅವನಿಗೆ ಆರ್ಸಿ
ಪಾಪನಾಶಿಕಾಗಿ
ಹೋಗುವುದಯ್ಯ ಕೋಲೆ
ಪೋಪೋನಯ್ಯ ಕೋಲೆ
ಆರ್ಸಿ.
ರಘುರಾಮ ಶ್ರೀ
ರಘುರಾಮ ಶ್ರೀ
ರಾಮ ರಾಮ ರಾಮ
ರಮ ರಾಮ ರಾಮ
ರಘುರಾಮ ಶ್ರೀ
ರಘುರಾಮ ಶ್ರೀ
ರಾಮ
ರಾಮ.
ಜನಕ ರಾಜನ ಜಾಮಾತನ
ಜನಕ ರಾಜನ ಜಾಮಾತನ
ಜಾನಕಿಯ
ಜಾನಕಿಯ ರಮಣನ.
ಜನಕ ರಾಜನ ಜಾಮಾತನ,
ಜನಕ ರಾಜನ
ಜನಕ ರಾಜನ
ಜನಕ ರಾಜನ ಜ
ಜನಕ ಆ
ಜನಕ ಜನಕ ರಾಜನ ಜಾಮಾತೆಯ
ಜಾನಕಿಯ ರಮಣನ
ಜ್ಞಾನದಿಂದ ರಮಣನ
ಪೂಜಿಸಿ ಆರಾಧಿಸಿ
ಪೂಜಿಸಿ ಆರಾಧಿಸಿ ಪೂಜಿಸಿ ಆರಾಧಿಸಿ
ಧನ್ಯರಾಧನ
ಧನ್ಯನಾದೆನ.
ಜನಕ ರಾಜನ
ಜನಕ ರಾಜನ
ಜಾಮಾತನ
ಜಾಮಾತನ
ಜಾನಕಿಯ ರಮಣನ
ಜಾನಕಿಯ ರಮಣನ
ಪಾಪ ಕಳೆವ ಪರಮಾತ್ಮನ
ಪಾಪ ಕಳೆವ ಪರಮಾತ್ಮನ
ಶ್ರೀರಾಮನ
ಶ್ರೀರಾಮನ
ಪಾಪ ಕಳೆವ ಪರಮಾತ್ಮನ
ಪಾಪ ಕಳೆವ ಪರಮಾತ್ಮನ
ಶ್ರೀರಾಮನ
ಶ್ರೀರಾಮನ
ಪೂಜಿಸಿ ಆರಾಧಿಸಿ
ಪೂಜಿಸಿ ಆರಾಧಿಸಿ
ಪೂಜಿಸಿ ಆರಾಧಿಸಿ
ಪೂಜಿಸಿ ಆರಾಧಿಸಿ
ಧನ್ಯರಾಧನ
ಧನ್ಯನಾದೆನ.
ಜನಕ ರಾಜನ ಜಾಮಾತನ
ಜನಕ ರಾಜನ ಜಾಮಾತೆಯ
ಜಾನಕಿಯ ರಮಣನ
ಜಾನಕಿಯ ರಮಣನ
ಇಂದೊಂದಿಗೆ ಧನ್ಯನಾದ ಇಂದಾಂಬಿಗೆ ಧನ್ಯನಾದ
ಇಂದಂದಿಗೆ ಧನ್ಯನಾದೆ ಇಂದಂದಿಗೆ ಧನ್ಯನಾದೆ
ರಾಮ.
ರಾಮ. ಇಂದಂದಿಗೆ ಧನ್ಯನಾದೆ ಇಂದಂದಿಗೆ ಧನ್ಯನಾದೆ ರಾಮ.
ಸಮುದ್ರ.
ನದಿ ದಾಟಿಸುವೆ,
ನದಿ ದಾಟಿಸುವೆ,
ಭವ ಸಮುದ್ರ ದಾಟಿಸುವ
ಇಲ್ಲಿ ಕೂತ್ಕೋ.
ದಾಟಿಸುವ ಇವರ ನದಿ ದಾಟಿಸುವೆ.
ಇವ್ರು ಹೇಳ್ದಾಗ ಈ ಕಡೆ, ಅವ್ರು ಹೇಳ್ಬೇಕಾರೆ ಆ ಕಡೆ.
ಇಂದಾಂಬಿಕೆ
ಈಗ ನಿಮ್ಮ
ಇಂದಾಂಬಿಕೆ ಧನ್ಯನಾದೆ, ಇಂದಾಂಬಿಕೆ ಧನ್ಯನಾದೆ.
ಹ್ಞೂ.
ಅಲ್ಲಿ ಬರ್ಲಿಲ್ಲ. ಏಯ್, ನೀ ಬರ್ಲಿಲ್ಲ, ಯಾರು ಇಲ್ಲ ಅಂದ್ರೆ
ಜಟಾಜೂಟ ನೀಲಕಂಠ
ನೀನ್ ಕರ್ಕೊಂಬಂದೆ ಒಂದು
ಜಟಾಜೂಟ ನೀಲಕಂಠ
ಪರಶಿವನೇ ಪಾಲಿಸೋ
ಪರಶಿವನೇ ಪಾಲಿಸೋ
ಚಂದ್ರಮೌಳಿ ತಟ ನಿವಾಸ
ಚಂದ್ರಮೌಳಿ ತಡ ನಿವಾಸ
ಬಾಲಚಂದ್ರಶೇಖರ
ಬಾಲಚಂದ್ರಶೇಖರ ಜಟಾಜೂಟ
ಜಟಾಜೂಟ ನೀಲಕಂಠ
ಜಟಾಜೂಟ ನೀಲಕಂಠ
ಪರಶಿವನೇ ಪಾಲಿಸೋ
ಪರಶಿವನೇ ಪಾಲಿಸೋ
ಚಂದ್ರಮೌಳಿ ತಟ ನಿವಾಸ
ಚಂದ್ರಮೌಳಿ ಪದ ನಿವಾಸ
ಬಾಲಚಂದ್ರಶೇಖರ
ಬಾಲಚಂದ್ರಶೇಖರ
ಉದಿಸಿ ಬಂದ ಕಾಲಕೂಟ
ಉದಿಸಿ ಬಂದ ಕಾಲಕೂಟ
ಭಕ್ಷಿಸಿದ ಶಂಕರ
ಭಕ್ಷಿಸಿದ ಶಂಕರ ಅಭಯಂಕರ
ಅಭಯಂಕರ ಉದಿಸಿ ಬಂದ ಕಾಲಕೂಟ
ಉದಿಸಿ ಬಂದ ಕಾಲಕೂಟ
ಭಕ್ಷಿಸಿದ ಶಂಕರ ಅಭಯಂಕರ
ಭರಿಸಿದ ಶಂಕರ
ಭಕ್ಷಿಸಿದ ಶಂಕರ ಅಭಯಂಕರ
ಭಕ್ಷಿಸಿದ ಶಂಕರ ಅಭಯಂಕರ
ತ್ರಿನೇತ್ರಧರ ಪಿನಾಕಧರ
ತ್ರಿನೇತ್ರಧರ ಪಿನಾಕಧರ
ಹರ ಹರ ಶಿವಶಂಕರ
ಹರ ಹರ ಶಿವಶಂಕರ
ಜಟಾಜೂಟ ನೀಲಕಂಠ
ಜಟಾಜೂಟ ನೀಲಕಂಠ
ಪರಶಿವನೇ ಪಾಲಿಸೋ
ಪರಶಿವನೇ ಪಾಲಿಸೋ
ಚಂದ್ರಮೌಳಿ ತಟ ನಿವಾಸ
ಚಂದ್ರಮೌಳಿ ತಡ ನಿವಾಸ
ಬಾಲಚಂದ್ರಶೇಖರ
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 ಭವ ಪಾಶನಾಶ
ಭವ ಪಾಶದಾಸ
ಈಶ ಮಹೇಶ
ಈಶ ಮಹೇಶ
ಭಯ ಶಂಕರನೇ
ಭವ ಭಯ ಶಂಕರನೇ
ಶಿವನೇ
ಶಿವನೇ
ಭವ ಭಯ
ಭವ ಭಯ
ಶಂಕರನೇ ಭವ ಭಯ
ಭವ ಭಯ ಧಮ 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 ದುರರ
ಡಮ ಡಮ ಡಮ
ಧಮ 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 ಧಮ
ಡಮರುಹದರನೆ ನಾಟ್ಯಲೋಲ ಶಿವನೇ
ಧಮರುಗನೆ ನಾಟ್ಯ
ಡಮ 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 ಡಮರುಹದರನೆ
ಧಮ ಧಮ ರುಗದರನೆ
ಅದು ಒಳಗಡೆ ಒಂಚೂರು ಶೇಕ್ ಮಾಡು.
ನಾಟ್ಯಲೋಲ ಶಿವನೇ
ನಾಟ್ಯ ಶಿವನೇ
ವೇದವ ಪಾಲಿಪ
ವೇದವ ಪಾಲಿಪ
ಲೋಕವ ಪಾಲಿಪ
ಲೋಕವ ಪಾಲಿಪ
ಕಾಲದ
ಕಾಲಗಾಲ
ಕಾಮಿತಾರ್ಥ ಪ್ರಭುವೇ
ಕಾಮಿತಾರ್ಥ ಪ್ರಭುವೇ
ಕಾಮಿತಾರ್ಥ ಪ್ರಭುವೇ
ಕಾಮಿತಾರ್ಥ ಪ್ರಭುವೇ
ಕರದಲ್ಲಿ ಕಪಾಲ
ಕರದಲ್ಲಿ ಕಪಾಲ
ಹಿಡಿದವನೇ
ಹಿಡಿದವನೇ
ಬ್ರಹ್ಮಾಂಡಗಳು
ಬ್ರಹ್ಮಾಂಡಗಳು
ಬಳಸಿದನೆ
ಬಳಸಿದನೇ
ಕರದೊಳು ಕಪಾಲ
ಕರದೊಳು ಕಪಾಲ
ಹಿಡಿದವನೇ
ಹಿಡಿದವನೇ
ಬ್ರಹ್ಮಾಂಡ
ಬಳಸಿದವನೇ
ಅನ್ನಪೂರ್ಣೆಯರಿಂದಲೇ
ಕರುಣದಿಂದಲೇ
ದಾರಿದ್ರ್ಯವತ
ದಾರಿದ್ರ್ಯ.
ಶಂಕರನೇ ಭವಪಾಶನಾಶ ಅಮರ ಕೀರ್ತಿಯಂ ಗಳಿಸಿದ ಮಾತೆ.
ಅಮರ ಕೀರ್ತಿಯಂ ಗಳಿಸಿದ ಮಾತೆ ನೀನು.
ವನ ವನವಾಸನ ಪದಿಂದ ಮುನಿಜನರ ಸೇವಿಸುವ
ಮುನಿ ಜನರ ಸೇವಿಸುವ.
ಘನ ಪದವಿಯ.